ಎಲ್ಲರಿಗೂ ಕೂಡ ಸಂಸ್ಕೃತಿ ಆಚರಣೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷದ ವಿಷಯವನ್ನು ತಂದಿದ್ದೇನೆ. ನನಗೆ ತುಂಬ ಜನ ಕೇಳ್ತಾ ಇದ್ರಿ, ನಮಗೆ ಮಕ್ಕಳಾಗಿಲ್ಲ, ಹೂ ಪ್ರಸಾದವನ್ನು ಕೇಳಿ, ಮತ್ತು ನಮಗಿನ್ನೂ ಮಕ್ಕಳಾಗಿಲ್ಲ ಅನ್ನುವಂಥವ್ರು ತುಂಬ ಜನ ಇದ್ದೀರಾ. ತುಂಬ ಕಡೆ ಒಡ್ಡಾಡಿ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀರ. ಬಟ್ ಚೆಕಪ್ನಲ್ಲಿ ನಾರ್ಮಲ್, ಮಗು ಆಗಬೇಕು ಆಗ್ತಿಲ್ಲ, ಅಥವಾ ಏನೋ ಚಿಕ್ಕ ಪುಟ್ಟ ವೇರಿಯೇಷನ್ಸ್ ಇದೆ, ಮಗು ಆಗುತ್ತೆ ಅಂತ ತುಂಬ ಕಡೆ ಹೇಳಿರಬಹುದು. ತುಂಬ ಹಾಸ್ಪಿಟಲಲ್ಲಿ ಸೇಮ್ ಬರುತ್ತೆ, ನಾರ್ಮಲ್ ನಾರ್ಮಲ್ ನಾರ್ಮಲ್, ಏನೂ ಪ್ರಾಬ್ಲಮ್ ಇಲ್ಲ, ಆಗುತ್ತೆ ಅಂತ. ಅದಕ್ಕೋಸ್ಕರ ಈ ದಿನ ನಮ್ಮ ಚಾನಲ್ನಲ್ಲಿ ಒಂದು ಚಿಕ್ಕದಾದಂಥ ದೇವಸ್ಥಾನ, ಚಿಕ್ಕದಾದರೂ ಕೂಡ ಬಹಳ ಪವರ್ ಇರುವಂಥ ದೇವಸ್ಥಾನದ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ. ಆ ದೇವರ ಹೆಸರು ವೀರಭದ್ರ. ಹೌದು ಸ್ನೇಹಿತರೆ, ಈ ವೀರಭದ್ರ ಸ್ವಾಮಿಯು ಬಹಳ ಪವರ್ಫುಲ್ ಇದ್ದಾರೆ. ನಾನೇ ನನ್ನ ಕಣ್ಣಾರ ಎಕ್ಸ್ಪೀರಿಯನ್ಸ್ ಮಾಡಿರುವಂಥ ಒಂದು ದೇವಸ್ಥಾನ ಇದು. ನಮಗೂ ಕೂಡ ಯಾರೋ ಹೀಗೆ ಹೇಳಿದ್ದು, ಅಲ್ಲಿ ಮಕ್ಕಳು ಸಂತಾನ ಬೇಗ ಆಗುತ್ತೆ ಮತ್ತು ಅಲ್ಲಿ ಆ್ಯಕ್ಚುಲಿ ಹೇಳ್ತಾರೆ, ನಮ್ಮ ಫ್ಯಾಮಿಲಿಯಲ್ಲೂ ಒಬ್ರಿಗೆ ಹೇಳಿದ್ದಾರೆ, 2 ಗಂಡು ಮಗು ಆಗಬೇಕು, ಇಷ್ಟೊತ್ತಿಗೆ ಆಗಬೇಕಿತ್ತು, ಇನ್ನೂ ಆಗಿಲ್ಲ, ಆಗುತ್ತೆ, ಬರುವ ವರ್ಷದೊಳಗೆ ಮಗುವನ್ನು ಎತ್ಕೊಂಡು ಇಲ್ಲಿಗೆ ಬರ್ತೀರಾ, ಅಪ್ಪಿತಪ್ಪಿ ಮಗು ಆಗಿಲ್ಲ ಅಂದರೆ ಬಂದು ನನ್ನನ್ನು ಕೇಳು ಅಂಥೇಳಿ ಇಷ್ಟು ಭರವಸೆಯನ್ನು ಕೊಡುವಂಥ ದೇವಸ್ಥಾನ ನಾನು ಎಲ್ಲೂ ಕೂಡ ನೋಡಿಲ್ಲ. ಅವರು ಸಾಕಷ್ಟು ದೇವಸ್ಥಾನಗಳಿಗೆ ಹೋಗಿದ್ದಾರೆ, ಹಾಸ್ಪಿಟಲಿಗೆ ತೋರಿಸಿದ್ದಾರೆ, ರಿಪೋರ್ಟ್ ನಾರ್ಮಲ್, ಬೇರೆ ಇನ್ನೇನು ಬರ್ತಿಲ್ಲ, ನಾರ್ಮಲ್ ಅಂತ ಬರ್ತಿದೆ. ಹಾಗಾಗಿ ಈ ಒಂದು ದೇವಾಲಯಕ್ಕೆ ಹೋಗಿದ್ದು. ಮತ್ತು ಈ ದೇವಾಲಯದ ಒಂದು ಸ್ಪೆಷಾಲಿಟಿ ಏನಂದರೆ, ನೀವು ಅಮಾವಾಸ್ಯೆ ದಿನವೇ ಬರಬೇಕು, ಹುಣ್ಣಿಮೆಲಿ ಬರಬೇಕು, ಸೋಮವಾರ ಶುಕ್ರವಾರ ಆ ರೀತಿ ಏನಿಲ್ಲ. ವರ್ಷದ 365 ದಿನಗಳು ಕೂಡ ಈ ದೇವಾಲಯ ತೆಗೆದಿರುತ್ತೆ. ಹೋದಂಥ ಜನರಿಗೆ ಅಲ್ಲಿರುವಂಥ ಸ್ವಾಮಿಗಳು ಬಹಳ ಸಂತೋಷದಿಂದ ಮತ್ತು ಕಾಮಿಡಿಯಾಗಿ ಮಾತಾಡ್ತಾ ಅವರಿಗೆ ಒಂದು ಪರಿಹಾರವನ್ನು ಕೊಟ್ಟಿದ್ದಾರೆ. ಮತ್ತು ಆ ಪರಿಹಾರಕ್ಕೆ ಹಣವೆಷ್ಟು ಗೊತ್ತಾ? ನೀವು 10 ರೂಪಾಯಿ ಕೊಟ್ಟರೆ 10 ರೂಪಾಯಿ, 20 ರೂಪಾಯಿ, 50, ನಿಮ್ಮ ಸಂತೋಷ, ನಿಮ್ಮ ರೇಂಜ್ ಏನಿದೆ ಅಷ್ಟು ದುಡ್ಡನ್ನು ನೀವು ಅವ್ರಿಗೆ ಕೊಡಬಹುದು. ಅವ್ರು ನಮ್ಗೆ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತೇಳಿ ಹೇಳೋದಿಲ್ಲ. ಮತ್ತು ಹಬ್ಬಬ್ಬ ಅಂದರೆ ಒಂದು ಮುಡಿಬಳೆಯನ್ನು ಹಾಕ್ತಾರೆ. ಆ ಮುಡಿಬಳೆಗೆ 300 ರೂಪಾಯಿಗಳನ್ನ ಅದು ಮುಡಿಬಳೆಗೆ ಮಾಡುವಂತಹ ಚಾರ್ಜ್ 300 ರೂಪಾಯಿ. ದಯಮಾಡಿ ಒಮ್ಮೆ ಈ ದೇವಾಲಯಕ್ಕೆ ಒಂದು ಸತಿ ಭೇಟಿ ಕೊಡಿ. ಇಲ್ಲಿ ಬಹಳ ಅಚ್ಚರಿ ಸ್ನೇಹಿತರೆ, ಈಗ ಮಕ್ಕಳು ಆಗುತ್ತೆ ಅಂತ ಇದ್ದರೆ ನಿಂಬೆಹಣ್ಣು ಆ ನಿಂಬೆಹಣ್ಣನ್ನು ಹಿಡ್ಕೊಂಡು ದೇವರಿಗೆ ಎಸಿತಾರೆ. ಅದು ನಿಜವಾಗಿಯೂ ಅಮ್ಮನವರ ಮಡಿಲಲ್ಲಿ ಹೋಗಿ ಬೀಳುತ್ತೆ, ಮಗು ಆಗುತ್ತೆ ಎನ್ನುವ ಹಾಗಿದ್ರೆ. ಆಗೋದಿಲ್ಲ ಅನ್ನೋದಾಗಿದ್ದರೆ ಅಥವಾ ಏನೋ ಪ್ರಾಬ್ಲಮ್ ಇದೆ ಅನ್ನೋದಾಗಿದ್ದರೆ ಅದು ನಿಂಬೆಹಣ್ಣು ತಿರುಗಿ ಬರುತ್ತೆ. ನೋಡಿ, ಒಂದು ವಿಡಿಯೋ ಹಾಕ್ತೇನೆ, ಅದರಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು ನೀವು, ನಿಂಬೆಹಣ್ಣು ತಿರುಗಿ ಬರುತ್ತೆ. ಮತ್ತು ಅವರು ಕುತ್ಕೊಂಡು ಎಸೆಯೋ ಸ್ಟೈಲ್ ಎಲ್ಲ ಒಂದೇ ಆಗಿರುತ್ತೆ. ನಾನು 2 ಅವರ್ಸ್ ನಿಂತಲ್ಲೇ ನಿಂತು ನೋಡಿದ್ದೇನೆ ಅದನ್ನ ನಿಜನ ಏನು ಅಂತ. ತುಂಬ ಪವರ್ ಇರುವಂಥ ಒಂದು ದೇವರು. ಮತ್ತು ಅವರೇ ಹೇಳ್ಬಿಡ್ತಾರೆ ಗಂಡಾಗುತ್ತೋ ಹೆಣ್ಣಾಗುತ್ತೋ ಅಥವಾ ಎಷ್ಟು ಮಕ್ಕಳಾಗುತ್ತೆ, ಏನಾಗುತ್ತೆ, ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂಥೇಳಿ ಆ ಅಪ್ಪನವರೇ ಹೇಳ್ತಾರೆ. ಮತ್ತು ಇದರಲ್ಲಿ ಬರೀ ಸಂತಾನದ ಬಗ್ಗೆ ಅಷ್ಟೇ ಅಲ್ಲ, ಆರೋಗ್ಯ ಸಮಸ್ಯೆಗಳಾಗಿರಬಹುದು, ಬಾಯ್ಕಟ್ಟಾಕಿರುವಂಥ ಮಾಟಮಂತ್ರಗಳ ಸಮಸ್ಯೆ ಆಗಿರ್ಬೋದು, ಪ್ರಾಣಿಗಳಿಗೂ ಅಷ್ಟೇ ಕೂಡ, ಇಲ್ಲಿ ಪ್ರಾಣಿಗಳಿಗೂ ಕೂಡ ಒಂದು ವಿಶೇಷವಾದಂತಹ ಸ್ಥಾನಮಾನವನ್ನು ಈ ಊರಿನಲ್ಲಿ ಕೊಟ್ಟಿದ್ದಾರೆ ಈ ಊರಿನ ಜನ. ಮತ್ತು ಅದನ್ನು ಸ್ವಾಮಿಗಳು ಈಗ ನಮ್ಮ ಮನೆಯಲ್ಲಿ ಏನೋ ಹಸು, ಜಾಸ್ತಿ ಹಸುಗಳು ಏನೋ ಪ್ರಾಬ್ಲಮ್ ಬರ್ತಿರುತ್ತೆ, ಅಥವಾ ಕುರಿಗಳಾಗಿರ್ಬೋದು, ಎಮ್ಮೆ ಏನೋ ನಮಗೆ ಸಖತ್ತು ನಾವು ಸಾಕಿರುವಂಥ ಪ್ರಾಣಿಗೆ ಪ್ರಾಬ್ಲಮ್ ಅಂತಂದರೆ ಹೋಗಿ ಒಮ್ಮೆ ಭೇಟಿ ಕೊಡಿ. ನಾವೇನು ಎಲ್ಲೆಲ್ಲೋ ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತೀವಿ ಮಕ್ಕಳು ಸಂತಾನಕ್ಕೋಸ್ಕರನೂ ಅಷ್ಟೇ. ಯಾವುದ್ಯಾವುದೋ ದೇವಸ್ಥಾನದಲ್ಲಿ ಸಾವಿರಾರು ರೂಪಾಯಿ ಒಂದು ಚಿಕ್ಕ ಪೂಜೆ ಮಾಡಬೇಕು, ಅದಕ್ಕೆ 10,000 ರೂಪಾಯಿ ಕೊಡಬೇಕಾಗುತ್ತೆ ಅಂತಾರೆ. 10,000 ಕೊಡ್ತೀವಿ, ಮಗುನೇ ಆಗೋಲ್ಲ. ಏನು ಹೇಳೋಣ, ಸುಮ್ಮನೆ ಈ ರೀತಿಯೆಲ್ಲ ಮೋಸ ಹೋಗಬೇಡಿ. ಎಲ್ಲೆಲ್ಲ ಸುಮ್ಮನೆ ಯಾರ್ಯಾರನ್ನೋ ಹಾಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಏನು ಕೇಳಬೇಡಿ. ಒಮ್ಮೆ ಹೋಗಿ, ಅವ್ರು ಹೇಳೋದೇ ಇಷ್ಟೇ, ಅವ್ರು ಪಕ್ಕಾ ಹೇಳ್ತಾರೆ. ನಮ್ಮ ಫ್ಯಾಮಿಲಿಯವ್ರಿಗೂ ಕೂಡ ಹೇಳಿದ್ದಾರೆ 2 ಗಂಡು ಮಗು ಆಗುತ್ತೆ ಅಂತ. ಬಹಳ ಸಂತೋಷ ಆಯಿತು. ಮತ್ತು ಅಲ್ಲಿ ಹೋದಂಥವ್ರು ತುಂಬ ಜನ ಎಕ್ಸಾಂಪಲ್ಸ್ ಇದ್ದಾರೆ, ಅಲ್ಲಿ ಹೋಗಿ ಮಕ್ಕಳಾಗಿರುವಂಥವ್ರು. ಮತ್ತು ಅದೊಂದು ತುಂಬ ಪವರ್ ಇರುವಂಥ ದೇವಸ್ಥಾನ. ದೇವರ 3 ವಿಗ್ರಹಗಳಿವೆ. ಮಧ್ಯ ವೀರಭದ್ರಸ್ವಾಮಿ, ಭದ್ರಕಾಳಮ್ಮ ಮತ್ತು ದಕ್ಷ ಬ್ರಹ್ಮ, ಈ 3 ವಿಗ್ರಹಗಳು ಅಲ್ಲಿದ್ದಾವೆ. ಮಾಟಮಂತ್ರದ ಸಮಸ್ಯೆ, ಯಾವುದೇ ರೀತಿಯಾದಂಥ ಸಮಸ್ಯೆಯನ್ನು ಕೂಡ ಅಲ್ಲಿ ಅಲ್ಲೇ ಬಗೆಹರಿಸಿ ಕೊಡ್ತಾರೆ. ನೀವು ಅದಕ್ಕೆ ಪುನಃ ಇನ್ನೊಂದು ದಿನ ಹೋಗಬೇಕು ಅಂತೇನು ಏನೂ ಇಲ್ಲ. ಮತ್ತು ಅವ್ರು ನಿಮಗೆ ತರಲಿಕ್ಕೆ ಕೇಳೋದು ಎರಡೇ ವಸ್ತು. ಒಂದು, 3 ಥರದ ಎಣ್ಣೆಯನ್ನು ಒಂದು ದೀಪವನ್ನು ಸಿಟ್ಟಿರ್ತಾರೆ ಯಾವಾಗ್ಲೂ, ಆ ದೀಪದೊಳಗೆ ತಂದಾಕಿ. ಮತ್ತು ನಿಂಬೆಹಣ್ಣು, ನಿಂಬೆಹಣ್ಣು ಮೇಲೆ ಹೆಸರನ್ನು ಬರೀತಾರೆ. ಈಗ ನಿಮ್ಮ ಹೆಸರು ಮಗು ಆಗುತ್ತಾ ಇಲ್ವಾ ಅಂತ ನಿಮ್ಮ ಪ್ರಶ್ನೆ ಇರುತ್ತೆ. ಅದನ್ನು ನಿಂಬೆಹಣ್ಣು ಮೇಲೆ ಬರೀತಾರೆ, ಅದನ್ನು ದೇವರಿಗೆ ಎಸಿತಾರೆ ಸ್ನೇಹಿತರೆ. ದೇವರು ನಮಗದು ಅಂದರೆ ಏನು ಅಂತ ಗೊತ್ತಾಗಲ್ಲ, ಬಟ್ ಅವ್ರಿಗೆ ಗೊತ್ತಾಗುತ್ತೆ. ಅವ್ರು ಅಲ್ಲೇ ಹೇಳ್ತಾರೆ ಮಗು ಆಗುತ್ತೋ ಆಗಲ್ವೋ, ಎಷ್ಟು ವರ್ಷಕ್ಕಾಗುತ್ತೆ, ಯಾವ ಮಗು ಗಂಡು ಮಗು ಆಗುತ್ತಾ ಹೆಣ್ಮಗು ಆಗುತ್ತಾ ಅಂತ ಅಲ್ಲೇ ಹೇಳ್ಬಿಡ್ತಾರೆ. ನಾವೇನು ಸುಮ್ಮನೆ ಯೋಚನೆ ಮಾಡಿ ಆಗುತ್ತಾ ಇಲ್ವಾ ಅಂತ ನೂರಾರು ಡಾಕ್ಟ್ರಿಗೆ ತೋರಿಸುವಂಥದ್ದು ಏನಿಲ್ಲ, ಅವರೇ ಹೇಳ್ತಾರೆ. ನಂತರ ಅವ್ರು ಹೇಳ್ತಾರೆ 2 ವಾರ ಬನ್ನಿ, 3 ವಾರ ಬನ್ನಿ ಅಂಥೇಳಿ. 2ನೇ ವಾರ ಒಂದು ಮುಡಿಬಳೆಯನ್ನು ಹಾಕ್ಕೊಡ್ತಾರೆ ನಿಮ್ಮ ಕೈಗೆ, ಮತ್ತು ಒಂದು ಬಿಲ್ವಪತ್ರೆಯನ್ನು ಮಂತ್ರಿಸಿ ನಿಮಗೆ ಕೊಡ್ತಾರೆ. ನಿಮಗೆ ಮಗು ಆಗುತ್ತೆ ಹೋಗಿ ಎನ್ನುವಂಥ ಒಂದು ಸಂಪೂರ್ಣವಾದಂತಹ ಧೈರ್ಯವನ್ನು ಆ ದೇವಸ್ಥಾನದಲ್ಲಿ ಕೊಡ್ತಾರೆ. ಆ ದೇವಸ್ಥಾನ ಇರುವ ಊರು ಡಿಂಕಾ ಅಂತೇಳಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಇದೆ. ಅಲ್ಲಿ ಒಮ್ಮೆ ಭೇಟಿ ಕೊಡಿ. ಅದು ಮಂಡ್ಯದಿಂದ 51 ಕಿಲೋಮೀಟರ್ ಮತ್ತು ಮಂಡ್ಯ ಶ್ರೀರಂಗಪಟ್ಟಣ ರೂಟಲ್ಲಿ 53 ಕಿಲೋಮೀಟರ್ ಆಗುತ್ತೆ. ಮೈಸೂರಿನಿಂದ ಡಿಂಕಕ್ಕೆ 34 ಕಿಲೋಮೀಟರ್, ಬೆಂಗಳೂರಿನಿಂದ ಡಿಂಕಕ್ಕೆ 152 ಕಿಲೋಮೀಟರ್, ಹಾಸನ್ ಟು ಡಿಂಕ 90 ಕಿಲೋಮೀಟರ್, ಚನ್ನರಾಯಪಟ್ಟಣ ಟು ಡಿಂಕ 52 ಕಿಲೋಮೀಟರ್, KR Pete to Dinka 21 kilometre. ಮತ್ತು ಡಿಂಕದ ವೀರಭದ್ರಸ್ವಾಮಿಗೆ ಹೋದಾದ ನಂತರ ಅಲ್ಲಿ ನಿಯರ್ ಪ್ಲೇಸಸ್ಗಳು ಇದೆ. ತುಂಬ ಹತ್ರದ ಪ್ಲೇಸಸ್ ಯಾವ್ಯಾವು ಅಂದರೆ ಡಿಂಕ ಟು KRS back ವಾಟರ್ಗೆ ಕೇವಲ 11 ಕಿಲೋಮೀಟರ್ ಸ್ನೇಹಿತರೆ. ಬ್ಯಾಕ್ ವಾಟರ್ ಅಂದರೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇದೆಯಲ್ಲ, ಅದು ಕೇವಲ 11 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುತ್ತೆ. ಮತ್ತು ಡಿಂಕದಿಂದ ಭೂವರಹನಾಥ ಸ್ವಾಮಿ ದೇವಸ್ಥಾನ ಕೇವಲ 15 ಕಿಲೋಮೀಟರ್ಗಳು. ಮತ್ತು ಡಿಂಕದಮ್ಮನ ದೇವಸ್ಥಾನ ಕೇವಲ 1 ಕಿಲೋಮೀಟರ್ ಕೂಡ ಇಲ್ಲ, ಅಷ್ಟು ಹತ್ರ ಇದೆ. ಮತ್ತು ಈ ದೇವಾಲಯಕ್ಕೆ ಹೋಗಿ ಒಮ್ಮೆ ಭೇಟಿ ಕೊಡಿ. ಎಲ್ಲೆಲ್ಲೋ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀರ, ಇನ್ನು ಇಲ್ಲೇನು ತುಂಬ ಹಣವನ್ನು ನಿಮ್ಮಿಂದೇನು ತಗೊಳ್ಳಲ್ಲ. ಒಂದು ತಟ್ಟೆಯನ್ನಿಟ್ಟಿದ್ದಾರೆ ಮುಂದೆ, ವಿಡಿಯೋದಲ್ಲಿ ನೋಡಿ ಒಂದು ತಟ್ಟೆಯನ್ನಿಟ್ಟಿದ್ದಾರೆ. ಆ ತಟ್ಟೆಗೆ ನೀವು ಎಷ್ಟಾಗ್ತೀರೋ ಅಷ್ಟು, ಅವ್ರ ಕೈಯಿಂದಲೂ ಕೂಡ ನೀವು ಕೊಡುವಂಥ ಹಣವನ್ನು ಮುಟ್ಟೋಲ್ಲ. ಇದು ಮುಜರಾಯಿ ಇಲಾಖೆಗೂ ಕೂಡ ಸೇರಿದೆ, ನಿಮಗೆಲ್ಲ ಗೊತ್ತು. ಮುಜರಾಯಿ ಇಲಾಖೆಗೆ ಸೇರಿರುವಂತಹ ದೇವಸ್ಥಾನಗಳು ಬಹಳ ಹಿನ್ನೆಲೆಯನ್ನು ಹೊಂದಿರಬೇಕು. ಹಾಗಾಗಿ ಆ ತಟ್ಟೆಗೆ ಹಣವನ್ನು ಹಾಕಬೇಕು. ನಿಮ್ಮ ಇಚ್ಛೆ, ನೀವು 10,000 ಬೇಕಾದರೂ ಹಾಕಬೋದು, 10 ಲಕ್ಷವನ್ನಾದರೂ ಹಾಕಬೋದು. ನಿಂಬೆಹಣ್ಣನ್ನೇನು ಮನೆಯಿಂದ ತೆಗೆದುಕೊಂಡು ಹೋಗಬೇಕು ಅಂತಲೇ ಏನಿಲ್ಲ, ಆ ದೇವಸ್ಥಾನದ ಹೊರಗಡೆನೆ ನಿಂಬೆಹಣ್ಣನ್ನು ಮಾರ್ತಾ ಇರ್ತಾರೆ. ತುಂಬ ಚಿಕ್ಕದಾಗಿರುವಂಥ ದೇವಸ್ಥಾನ, ಚೊಕ್ಕದಾಗಿದೆ. ಎಲ್ಲ ಪ್ರಾಬ್ಲಮ್ಸ್ಗೂ ಕೂಡ ಕೇವಲ ನಿಂಬೆಹಣ್ಣಿನಿಂದಲೇ ಸೊಲ್ಯೂಷನ್ ಕೊಡ್ತಾರೆ. ಒಂದು ನಿಂಬೆಹಣ್ಣ 5 ರೂಪಾಯಿ ರೀತಿ ಕೊಡ್ತಾರೆ. ಅಲ್ಲಿ ಒಂದು ನಿಂಬೆಹಣ್ಣು 5 ರೂಪಾಯಿ ಕೊಟ್ಟು ತಗೊಂಡು ಬರಬೇಕು. ಒಬ್ಬರ ಹೆಸರಿಗೆ ಒಂದು ನಿಂಬೆಹಣ್ಣು. ಅಂಗಡಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಮನೆ ಪ್ರಾಬ್ಲಮ್ಸ್ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಪ್ರಾಬ್ಲಮ್ಸ್ ಆಗಿರ್ಬೋದು, ಸಂತಾನದ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ. ಮತ್ತು ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಇಲ್ಲಿ ಪ್ರಾಬ್ಲಮ್ಮನ್ನು ನೀವು ಬರೀ ಈಗ ನೀವು ಆರೋಗ್ಯ ಅಂತಲೇ ಬರ್ಸ್ಬೇಕು ಅಂತಲೇ ಏನಿಲ್ಲ, ಈಗ ನನಗೆ ತುಂಬ ಕಷ್ಟಗಳು ಅಂತ ಬರ್ಸ್ಬೇಕು ಅಂತಲೇ ಏನಿಲ್ಲ. ನಿಮ್ಮ ಹೆಸರನ್ನು ಬರ್ಸಿದ್ರೆ ಸಾಕು, ಅವರೇ ಹೇಳ್ತಾರೆ ನಿಮಗೆ ಆರೋಗ್ಯ ತೊಂದರೆ ಇದೆ, ಈ ಕಡೆ ಏನು ತೊಂದರೆ ಅಂತ ಫಸ್ಟ್ ಕೇಳ್ಕೊಳ್ತಾರೆ, ನಂತರ ಅದಕ್ಕೆ ಸೊಲ್ಯೂಷನ್ ಕೊಡ್ತಾರೆ. ಬಟ್ ಇಲ್ಲಿ ಪ್ರಾಬ್ಲಮ್ನೇ ಅವರೇ ಹೇಳ್ತಾರೆ. ಅಷ್ಟು ಶಕ್ತಿ ಇರುವಂಥ ದೇವಸ್ಥಾನ. ಮತ್ತು ನಿಂಬೆಹಣ್ಣಲ್ಲಿ ಅವರವರ ಹೆಸರು ನಿಂಬೆಹಣ್ಣು ಮೇಲೆ ಪೆನ್ನಲ್ಲಿ ಬರೆದ್ರೆ ಕಾಣುತ್ತೆ ಸ್ನೇಹಿತರೆ. ಆದರೆ ಅವರು ಬರೆಯುವಂಥದ್ದು ಒಂದು ಚಿಕ್ಕ ತ್ರಿಶೂಲದಲ್ಲಿ, ಇದು ನಿಮ್ಮ ಹೆಸರದ್ದು ನಿಂಬೆಹಣ್ಣು, ಇದು ನಿಮ್ಮ ಅಂಗಡಿ ಹೆಸರದ್ದು, ಇದು ನಿಮ್ಮ ಪ್ರಾಣಿ ಹೆಸರದ್ದು, ಆ ರೀತಿಯಾಗಿ ಕೊಡ್ತಾರೆ.
ನಾವೆಲ್ಲ ತುಂಬ ಕಡೆ ಹೋಗಿರ್ತೀವಿ, ತುಂಬ ದೇವಸ್ಥಾನ ಅಲ್ದಿರ್ತೀವಿ, ಯಾರ್ಯಾರೋ ಹೇಳಿದ್ದು ಎಲ್ಲೆಲ್ಲೋ ಹೇಳಿದ್ದಕ್ಕೆಲ್ಲ ಹೋಗ್ತಾ ಇರ್ತೀರಿ. ಒಮ್ಮೆ ಭೇಟಿ ಕೊಡಿ. ನಾನು ಕಣ್ಣಾರೆ ನೋಡಿ ನಾನು ಹೇಳೋದು, ನಾನು ಸುಮ್ಮನೆ ಇಲ್ಲಿಗೆ ಹೋದರೆ ನಿಜವಾಗ್ಲೂ ಆಗುತ್ತೆ ಅಂತೇನು ನಾನು ಹೇಳೋಲ್ಲ. ಆ ರೋಡ್ಗೆ ನೀವು ಹೋಗ್ಬೇಕಾದ್ರೇ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಅಲ್ಲಿ ಯಾವುದೇ ಎಕ್ಕದ ಗಿಡವನ್ನು ನೋಡಿದರೂ ಕೂಡ ಅಲ್ಲಿಂದ ವಾಪಸ್ ಬರುವಂಥ ಜನರು ನಿಂಬೆಹಣ್ಣನ್ನು ಕಟ್ಟಿರ್ತಾರೆ. ಮಾಟ ಮಂತ್ರ ಆಗಿರುವಂಥವ್ರು, ಮನೆಯಲ್ಲಿ ತೊಂದರೆ ಇರುವಂಥವ್ರಿಗೆ ನಿಂಬೆಹಣ್ಣನ್ನು ಎಕ್ಕದ ಗಿಡಕ್ಕೆ ಕಟ್ಟಿ ಹೋಗಿ ಅಂತೇಳಿ ಹೇಳಿರ್ತಾರೆ. ಆದ ಕಾರಣ ಎಲ್ಲೆಲ್ಲೂ ನೋಡಿದ್ರೂ ನಿಂಬೆಹಣ್ಣೆ ಕಾಣುತ್ತೆ. ಅಲ್ಲಿಗೆ ನೀವು ಅನ್ಕೋಬೋದು ಎಷ್ಟು ಜನ ಬಂದಿದ್ದಾರೆ ಅಲ್ಲಿಗೆ ಅಂತ ನೀವು ಇಲ್ಲೇ ತಿಳ್ಕೊಳ್ಬೋದು. ಸುಮ್ಮನೆ ಯಾರ್ಯಾರೋ ಹಲವಾರು ದೇವಸ್ಥಾನಗಳನ್ನು ಹೇಳಿರ್ತಾರೆ, ಹಲವಾರು ಹಾಸ್ಪಿಟಲ್ಗಳನ್ನು ಹೇಳಿರ್ತಾರೆ. ಅಲ್ಲೋಗಿ ಅವರೇ ನಿಮಗೆ ಹೇಳ್ತಾರೆ. ಪ್ರತಿ ಕಡೆ ಹೆಣ್ಣಾಗುತ್ತಾ ಗಂಡಾಗುತ್ತಾ ನೀವು ಪ್ರಶ್ನೆ ಹಾಕ್ಸೋದು, ಅವ್ರು ಏನೋ ಹೇಳೋದು ಹಂಗೆಲ್ಲ ಇಲ್ಲ. ಇಲ್ಲಿ ಅವರೇ ಹೇಳ್ತಾರೆ ಈ ರೀತಿಯಾಗಿ ಆಗುತ್ತೆ, ಹೆಣ್ಣಾಗುತ್ತಾ ಗಂಡಾಗುತ್ತಾ, ಎರಡು ಮಕ್ಕಳಾಗುತ್ತಾ, ಒಂದೇ ಮಗು ಆಗದ, ಏನು ಎತ್ತ, ಪ್ರತಿಯೊಂದನ್ನು ಕೂಡ ಅವರೇ ಹೇಳ್ತಾರೆ. ನಾವೇನು ತುಂಬ ಕಷ್ಟಪಟ್ಟು ನಾವೇನೋ ಹೇಳಬೇಕು ಏನೋ ಮಾಡಬೇಕು ಆ ರೀತಿ ಏನಿಲ್ಲ. ಎಲ್ಲ ಸಮಸ್ಯೆಯನ್ನೇ ಅವ್ರು ಹೇಳ್ತಾರೆ. ನೀವು ಕೇಳ್ಕೊಂಡು ಹೌದು ಇಲ್ಲ ಹೇಳಿದ್ರೆ ಸಾಕು. ಮತ್ತು ಬೇರೆಯವ್ರಂಗೆ ಎದುರಿಸುವ ಹಾಗೇನಿಲ್ಲ, ಓಂ ಬೂಮ್ ಆ ರೀತಿ ಏನನ್ನು ಕೂಡ ಹೇಳದೆ ಸಾಧಾರಣವಾದಂತಹ ವ್ಯಕ್ತಿ ಬಹಳ ತಮಾಷೆಯಾಗಿ ಮಾತನಾಡಿಕೊಂಡು ಬಂದಂತಹ ಜನರಿಗೆ ಕಷ್ಟವನ್ನು ನಿವಾರಣೆ ಮಾಡ್ತಕ್ಕಂಥ ವ್ಯಕ್ತಿ. ತುಂಬ ಜನ ಬರ್ತಾರೆ ಅಲ್ಲಿಗೆ. ರಶ್ ಇಲ್ಲ ಅಂದರೂ ಒಬ್ಬರು ಮುಗಿಯೋಷ್ಟರಲ್ಲಿ ಇನ್ನೊಬ್ಬರು ಬರುವಷ್ಟು ಅಷ್ಟು ಜನರಾದರೂ ಸೇರ್ತಾರೆ. ಒಮ್ಮೆ ಭೇಟಿ ಕೊಡಿ, ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ. ಈಗಾಗಲೇ ಯಾರಾದರೂ ಆ ಡಿಂಕದಮ್ಮನಿಗಾಗಲಿ ಅಥವಾ ಡಿಂಕದ ವೀರಭದ್ರ ಸ್ವಾಮಿಗಾಗಲಿ ಹೋಗಿದ್ರೆ ಒಮ್ಮೆ ಕಮೆಂಟನ್ನು ಮಾಡಿ. ಅಂದರೆ ತುಂಬ ಜನ ಗೊತ್ತಿಲ್ಲದೆ ಇರೋರು ಇರ್ತಾರೆ, ನಿಮ್ಮ ಕಮೆಂಟ್ ಅವ್ರಿಗೆ ಸ್ಫೂರ್ತಿಯಾಗಿ ಹೋಗಲಿಕ್ಕೆ ಸಹಾಯ ಆಗ್ಬೋದು. ಒಮ್ಮೆ ಭೇಟಿ ಕೊಡಿ, ನಿಜವಾಗ್ಲೂ ತುಂಬ ಸ್ಟ್ರಾಂಗ್ ದೇವರು. ವೀಡಿಯೋಗಳನ್ನು ಇಲ್ಲಿ ಹಾಕ್ತೀನಿ ನೋಡಿ, ವೀಡಿಯೋಗಳನ್ನು ಮತ್ತು ಫೋಟೋಗಳನ್ನು ನೋಡ್ತಾ ಇರ್ಬೋದು ನೀವಾಗಲೇ. ಬಹಳ ಪವರ್ಫುಲ್ಲಾಗಿ ಆ ನಿಂಬೆಹಣ್ಣನ್ನು ನೋಡಿ ಬೇಕಾದರೆ ಅವರು ಯಾವ ರೀತಿಯಾಗಿ ಕುತ್ಕೊ ಒಂದು ನಿಂಬೆಹಣ್ಣು ಎಸಿತಾರೆ ಎಲ್ಲವನ್ನು ಅದೇ ಸ್ಥಳದಲ್ಲಿ ಕುತ್ಕೊ ಎಸೆಯೋದು. ಮತ್ತು ಬೇರೆಯವರಾಗೆ ಆರಾಮಾಗಿ ದೊಡ್ಡ ಚೇರ್ ಮೇಲೆ ಕೂತ್ಕೊಂಡು ನೀಟಾಗಿ ಮುಂದೆ ಒಳ್ಳೆ ಐಷಾರಾಮಿಯಾಗಿ ಫೋಟೋಗಳನ್ನು ಹಾಕ್ಕೊಂಡು, ಐಷಾರಾಮಿಯಾಗಿ ಏನಿಲ್ಲ ಬಟ್ಟೆಗಳನ್ನು ಹಾಕ್ಕೊಂಡು ಸಿಂಪಲ್ಲಾದ ವ್ಯಕ್ತಿ ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಈಗ ಒಬ್ಬೊಬ್ರು ಇರ್ತಾರೆ ಒಳಗೆ, ಅವ್ರನ್ನ ಹೋಗಿ ನಮ್ಗೆ ಆಗುತ್ತಾ ಇಲ್ವಾ ಅಂತ ಕೇಳೋಕೆ 500 ರೂಪಾಯಿ ಕೊಡಬೇಕು ಸ್ನೇಹಿತರೆ. ಆಗುತ್ತೆ ಈ ಪೂಜೆ ಮಾಡಿಸಿ ಅಂದ್ರೆ 5,000 ರೂಪಾಯಿ ಕೊಡಬೇಕು. ಈ ರೀತಿ ಯಾಕೆ ಹಣವನ್ನು ಪೋಲ್ ಮಾಡ್ತೀರಾ? ಒಮ್ಮೆ ಭೇಟಿ ಕೊಡಿ, ಅವರೇ ಹೇಳ್ಬಿಡ್ತಾರೆ ಆಗುತ್ತಾ ಆಗಲ್ವಾ.
ನೀವು ಬೇರೆಯವ್ರ ಥರ ಅವರೇನು ಆಗುತ್ತೆ, ನೀನು ಅದು ಮಾಡಿಸು ಇದು ಮಾಡಿಸು, ಆ ಪೂಜೆ ಮಾಡಿಸು ಈ ಪೂಜೆ ಮಾಡಿಸು ಏನನ್ನು ಕೂಡ ಹೇಳಲ್ಲ. ಮಗು ಆಗುತ್ತೆ, ಮನೆ ದೇವ್ರಿಗೆ ಹೋಗು, ಅದೊಂದು ಮಾತನ್ನು ಅವ್ರು ಹೇಳ್ತಾರೆ. ಮನೆ ದೇವ್ರಿಗೊಮ್ಮೆ ಹೋಗಿ ಪೂಜೆ ಮಾಡಿಸ್ಕೊಳ್ಳಿ. ಮತ್ತು ಹಾಸ್ಪಿಟ್ಲಿಗೆ ಯಾವಾಗ ಹೋಗೋದು ಅಂತಲೂ ಅವರೇ ಹೇಳ್ತಾರೆ. ನಾವು ಹಾಸ್ಪಿಟ್ಲಿಗೆ ಹೋಗಬೇಕು, ಯಾವಾಗ ಹೋಗೋದು ಅಂತ ಹೇಳಿದ್ರೆ ಅವರೇ ಹೇಳ್ತಾರೆ. ಮತ್ತು ಇನ್ನೊಂದು ಸಂತೋಷದ ವಿಚಾರ ಏನು ಗೊತ್ತಾ, ಅಲ್ಲಿಗೆ ಹೋಗಲಿಕ್ಕೆ ಖುಷಿಯಾಗಿರುವಂಥ ವಿಚಾರ ಏನು ಗೊತ್ತಾ, ಅವ್ರು ಹೇಳ್ತಾರೆ ಮಗುವನ್ನು ಎತ್ಕೊಂಡೇ ನಂತರ ಈ ದೇವಸ್ಥಾನಕ್ಕೆ ಬರ್ತೀಯ ಹೋಗು ಅಂತ. ಸಾಕಲ್ವ ಸ್ನೇಹಿತರೆ ಅದೊಂದು ಮಾತು. ತುಂಬ ಜನ ಕಾಯ್ತಾ ಇದ್ದೀರಾ, ಒಂದು ಮಕ್ಕಳು ಹೆಣ್ಣು ಗಂಡು ಅಂತಲ್ಲ, ಯಾವುದೋ ಒಂದು ಮಗು ನಮಗಾದರೆ ಸಾಕು ಅಂಥೇಳಿ ತುಂಬ ಜನ ಕಾಯ್ತಾ ಇದ್ದೀರಾ. ಒಮ್ಮೆ ಭೇಟಿ ಕೊಡಿ. ಭಗವಂತನನ್ನು ನಂಬಿ ಹೋದರೆ ಯಾವುದೇ ಕಾರಣಕ್ಕೂ ಕೆಟ್ಟದ್ದು ಯಾರಿಗೂ ಆಗಿಲ್ಲ, ಆಗೋಲ್ಲ ಸ್ನೇಹಿತರೆ. ಒಮ್ಮೆ ಭೇಟಿ ಕೊಡಿ. ಡಿಂಕ ಅಂಥೇಳಿ ಊರೆಸರು, ದೂರ ಏನಿಲ್ಲ, ಮಂಡ್ಯದ ಸುತ್ತಮುತ್ತ ಜನರಿಗೆ 50-60 ಕಿಲೋಮೀಟರಲ್ಲಿ ಹೋಗ್ಬೋದು. KRS back ವಾಟರ್ಗೆ ಹೋಗ್ತೀರಾ ಪ್ರತಿ ಸ್ಯಾಟರ್ಡೆ ಸಂಡೇ ರಜಾ ಸಿಕ್ಬಿಟ್ರೆ. ಕಲ್ಲಹಳ್ಳಿ ಭೂವರಾಹನಾಥ ಸ್ವಾಮಿ ಮನೆ ಕಟ್ಟಲಿಕ್ಕೆ ಸೈಡ್ ತೆಗಿಲಿಕ್ಕೆ ಬಹಳ ಫೇಮಸ್ ಆ ದೇವಸ್ಥಾನ, ಅಲ್ಲಿ ಹೋಗ್ತೀರಾ. ಅಲ್ಲಿಂದ ಕೇವಲ 15-20 ಕಿಲೋಮೀಟ್ರ್ ಆಸುಪಾಸಲ್ಲಿದೆ. ಒಮ್ಮೆ ಹೋಗಿ, ಹಣವೂ ಏನು ತುಂಬ ಖರ್ಚು ಮಾಡಿಸಲ್ಲ ನಿಮ್ಮ ಕೈಲಿ. ಬೇರೆ ಕಡೆ ಹೋಯ್ತೀರ, ಸಾವಿರಾರು ರೂಪಾಯಿ ಕಳ್ಕೊಂಡು ಬರ್ತೀರ. ಇಲ್ಲೋಗಿ ಏನೋ ಒಂದು ಒಳ್ಳೇದಾದರೆ ಸಾಕು. ನಮ್ಮ ಮನೆಯಾಗೆ ಎಲ್ಲ ಹೆಣ್ಮಕ್ಳು ಕೂಡ ಎಲ್ರಿಗೂ ಆಸೆ ಇರುತ್ತೆ, ಒಂದು ಹೆಣ್ಣೋ ಗಂಡೋ ಒಂದು ಆಗ್ಬಿಡ್ಲಿ. ಮತ್ತು ಆ ಡಿಂಕದಮ್ಮ ಅವರೂ ಕೂಡ ಸಂತಾನಕ್ಕೆ ಬಹಳ ಫೇಮಸ್. ಹೋಗಿ ಆಮೇಲೆ ಆ ದೇವ್ರಿಗೆ ಹರಕೆನೇ ಯಾವ ರೀತಿ ಗೊತ್ತಾ, ವೀರಭದ್ರನ್ ಕಟ್ಟಬೇಕು, ನೀವೇನು ನಾನು ಚಿನ್ನದ ಕಿರೀಟ ಮಾಡಿಸ್ಕೊಡ್ತೀನಿ, ಬೆಳ್ಳಿ ಕಿರೀಟ ಮಾಡಿಸ್ಕೊಡ್ತೀನಿ, ಏನೂ ಇಲ್ಲ ಸ್ನೇಹಿತರೆ. ಬಂದು ಪೂಜೆ ಮಾಡಿಸ್ತೀನಿ ಸಾಕು, ಅವರೇ ಹೇಳ್ತಾರೆ. ಅದೊಂದು ಹರಕೆ ಕಟ್ಕೊಳ್ಳವ, ನೀವೇನು ದೊಡ್ಡದಾಗಿ ಏನು ಮಾಡಿಸ್, ನಿಮ್ಮ ಅಂದರೆ ನಮ್ಮಗಳ ಏನು ನಮ್ಮ ಸ್ಥಾನ ಇದೆ ಹತ್ರ ತಕ್ಕನಂಗೆ ಹರಕೆ ಕಟ್ಕೊಂಡ್ರೆ ಸಾಕು ಆ ಭಗವಂತನಲ್ಲಿ. ತುಂಬ ಐಷಾರಾಮಿ ದೇವಸ್ಥಾನನೇ ಏನಲ್ಲ, ಪುಟ್ಟದಾಗಿದೆ, ಚೊಕ್ಕದಾಗಿದೆ ಮತ್ತು ಅಷ್ಟೇ ಸ್ಟ್ರಾಂಗ್ ಆಗಿದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡ ದೇವಸ್ಥಾನ ಅದು. ದಯಮಾಡಿ ಒಮ್ಮೆ ಭೇಟಿ ಕೊಡಿ. ಎಲ್ಲೆಲ್ಲೋ ಅಲ್ದಿದ್ದೀರಾ, ಎಲ್ಲೆಲ್ಲೋ ಹೋಗಿದ್ದೀರಾ, ಕೊನೆ ಲಾಸ್ಟ್ ಚಾನ್ಸ್ ಇನ್ಯಾವೆಲ್ಲ ಎಲ್ಲ ದಾರಿನೂ ಮುಚ್ಚೋಗಿದೆ, ನೋಡೇ ಬಿಡೋದ ಇದೊಂದು ಅಂತ ಹೋಗಿ. ಯಾರಿಗೆ ಗೊತ್ತು, ಆ ಭಗವಂತನ ದಯೆಯಿಂದ ಒಂದು ಗುಡ್ ನ್ಯೂಸ ಬರಬಹುದು. ಈಗ ಆಲ್ರೆಡಿ ಯಾರಿಗಾದ್ರೂ ಬಂದಿದ್ರೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನಿಮ್ಗೆ ಯಾರು ಗೊತ್ತಿದ್ದರೆ, ನಿಮ್ಮ ಕಡೆಯವ್ರು ಹೋಗಿದ್ದಾರೆ ಅಂತ ಏನಾದರೂ ಗೊತ್ತಿದ್ದರೆ, ಇವ್ರು ಹೋಗಿದ್ರು ಅಂತೇಳಿ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನೊಂದಿಬ್ಬರನ್ನ ವೀಡಿಯೋ ಮಾಡಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇಲ್ಲಿ ನಮ್ಮವ್ರಿಗೂ ಕೂಡ ಹಾಗೆ ಒಂದು ಮಗು ಆಗಿದೆ ಅಲ್ಲಿ ಹೋಗಿದ ಮೇಲೆ. ನೀವು ಒಮ್ಮೆ ಭೇಟಿ ಕೊಡಿ, ದಯಮಾಡಿ ಹೋಗಿ. ಪ್ರತಿಯೊಬ್ಬರಿಗೂ ಆಸೆ ಇರುವುದು ಅಲ್ಲಿ ನೆರವೇರಿದೆ. ಅಲ್ಲಿ ಹೋದಂಥ 100ರಲ್ಲಿ 99 ಜನರಿಗೆ ಆಗಿದೆಯಂತೆ. ಒಮ್ಮೆ ನೀವು ಒಮ್ಮೆ ಆದರೂ ಭೇಟಿ ಕೊಡಿ, ನೋಡೋಣ ಭಗವಂತನ ಇಚ್ಛೆ. ಇದೇ ರೀತಿಯಾದಂಥ ಹೆಚ್ಚಿನ ವೀಡಿಯೋಗಾಗಿ ನಮ್ಮ ಚಾನಲನ್ನು ನೋಡ್ತಾ ಇರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.